ನಮ್ಮಲ್ಲಿರುವಂಥ ಪ್ರಶ್ನೆ, ನಾವು ಏನು ತಪ್ಪು ಮಾಡಿದ್ದೇವೆ ಅಂತ ನಮ್ಗೆ ಇನ್ನೂ ಗೊತ್ತಾಗಿಲ್ಲ. ಉಡುಪಿನಲ್ಲಿ ಅಶ್ರಫ್ನ ಹತ್ಯೆಯಾದ ಸಂದರ್ಭದಲ್ಲಿ ಒಬ್ಬ ಅಮಾಯಕನನ್ನು ಹೊಡೆದು ಕೊಂದಿದ್ದಾರೆ ಅಂತ ವರದಿ ಬಂದ ಕೂಡಲೇ ನಾವು ಅದಕ್ಕೆ ಧಾವಿಸಿ ಆ ಕೊಲೆ ಬಗ್ಗೆ ತನಿಖೆ ಆಗಬೇಕು ಅಂತ ಆಗ್ರಹಪಡಿಸಿ ನ್ಯಾಯಯುತವಾದ ಹೋರಾಟ ಮಾಡಿದ್ದು ನಮ್ಮ ತಪ್ಪ. ಸಹಜ ಸಾವು ಎಂಬಂತೆ ಪೊಲೀಸರು ಬಿಂಬಿಸ್ತಿರುವಾಗ ನಮಗೆ ಬಂದ ಮಾಹಿತಿ ಪ್ರಕಾರ 30-40 ಜನ ಸೇರಿ ಒಬ್ಬ ಅಮಾಯಕನನ್ನು ಹೊಡೆದು ಕೊಂದಿದ್ದಾರೆ, ಅವನ ಮೇಲೆ ಗಾಯಗಳಿವೆ, ನೀವು ನೋಡಿ ಅಂತ ಹೇಳಿ ನೋಡಬೇಕು ಅಂತ ಹೇಳಿ ಆಗ್ರಹ ಪಡಿಸಿದ್ದು ನಮ್ಮ ತಪ್ಪ. ನಮ್ಮ ತಪ್ಪ ಹೇಳಿ ಪ್ರಮುಖ ಆರೋಪಿ ಪಿಸ್ತೂಲ್ ರವಿಯನ್ನ ಬಂಧಿಸಿದ್ದ ಆಗ್ರಹಿಸಿದ್ದು ನಮ್ಮ ತಪ್ಪ. ಸಂಬಂಧಪಟ್ಟ ಆರೋಪಿಗಳನ್ನ, ಅದಕ್ಕೆ ಬೇಕಾದಂತಹ ಸಾಕ್ಷ್ಯಾಧಾರಗಳನ್ನ ಸಂಗ್ರಹಿಸಿ ಆರೋಪಿಗಳಿಗೆ ಶಿಕ್ಷೆ ಕೊಡಿ, ಇದೊಂದು ಗುಂಪು ಹತ್ಯೆ, ಈ ಗುಂಪು ಹತ್ಯೆ ಮರುಕಳಿಸಬಾರದು, ಇದು ದೊಡ್ಡ ಒಂದು ಕೆಟ್ಟ ಸಂದೇಶ ಈ ಜಿಲ್ಲೆಗೆ ಹೋಗ್ತದೆ, ಈ ನಿಟ್ಟಿನಲ್ಲಿ ತನಿಖೆ ಮಾಡಿ ಅಂತ ಹೇಳಿ ನಾವು ಆಗ್ರಹಿಸಿದ ತಪ್ಪ. ನಮ್ಮ ಪೊಲೀಸರ ವೈಫಲ್ಯತೆಯಿಂದಾಗಿ ಇವತ್ತು ಗುಂಪು ಹತ್ಯೆಯಲ್ಲಿ ಇಬ್ಬರಿಗೆ ಜಾಮೀನಾಗಿ ಅವರು 40 ದಿನಗಳಿಗೆ ಹೊರಗೆ ಬಂದಿದ್ದಾರೆ ಅಂತ ಹೇಳಿದರೆ ಇದಕ್ಕೆ ನಾವು ಹೋರಾಟ ಮಾಡಿದ್ದು ನಮ್ಮ ತಪ್ಪ. ಪ್ರಚೋದನಕಾರಿಯಾಗಿ ಭಾಷಣ ಮಾಡುವುದು, ಉದ್ಯಮಿಗಳು ಜನಪ್ರತಿನಿಧಿಗಳೆಲ್ಲ ಸೇರಿ ಒಂದು ಸಮುದಾಯವನ್ನು ಬಹಿಷ್ಕರಿಸಿ ಅವರ ಆಟೋದಲ್ಲಿ ಹೋಗಬೇಡಿ, ಅವರಿಗೆ ಅವರ ವ್ಯಾಪಾರಕ್ಕೆ ನೀವು ಬಹಿಷ್ಕರಿಸಿ ಅಂತ ಕರೆ ಕೊಟ್ಟಾಗ ಅದರ ಬಗ್ಗೆ ತನಿಖೆ ಮಾಡಿ ಅವರನ್ನು ಆರೋಪಿಗಳನ್ನು ಬಂಧಿಸಿ ನ್ಯಾಯ ಕೊಡಿ ಅಂತ ನಾವು ಆಗ್ರಹಿಸಿದ್ದು ನಮ್ಮ ತಪ್ಪ. ಪ್ರಚೋದನಕಾರಿಯಾಗಿ ಮಾತಾಡಿ ಸುಹಾಸ್ ಶೆಟ್ಟಿಯ ಕೊಲೆಗೆ ಪ್ರತೀಕಾರವಾಗಿ ರಕ್ತಕ್ಕೆ ರಕ್ತ, 3ಕ್ಕೆ 1ಕ್ಕೆ 3 ತೆಗಿತೇವೆ, ಸ್ಟಿಚ್ ಹಾಕದಾಗಿ ಅಂತ ರೀತಿಯಲ್ಲಿ ಕೊಂದೇವೆ, ಯಾವ ಸಮಯ ಯಾರು ಮಾಡುವುದು ಇದನ್ನು ನಾವು ನಿರ್ಧರಿಸಿದ್ದೇವೆ, ಅದು ನಮಗೆ ಬಿಟ್ಟು ಬಿಡಿ, ಘಂಟಾಘೋಷವಾಗಿ ಪ್ರಚೋದನಕಾರಿ ಭಾಷಣ ಮಾಡುವವರನ್ನ ಬಂಧಿಸಿ ಅಂತ ನಾವು ಆಗ್ರಹಿಸಿದ್ದು ನಮ್ಮ ತಪ್ಪ. ಇದು ನನಗೆ ಒಂದು ಅರ್ಥ ಆಗ್ತಾ ಇಲ್ಲ. ಈ ಸಂದರ್ಭದಲ್ಲಿ ಆಕ್ರೋಶಗೊಂಡಂತಹ ಅಲ್ಪಸಂಖ್ಯಾತ ಸಮುದಾಯದ ಜನರೊಂದಿಗೆ ನೀವು ನಾವಿದ್ದೇವೆ, ನಮ್ಮ ಸರ್ಕಾರ ಇದೆ, ನಾವು ಹೋರಾಟ ಮಾಡುವ ನಿಮ್ಮೊಟ್ಟಿಗೆ ನಾವಿದ್ದೇವೆ ಅಂತ ಹೇಳುವ ಸಂದರ್ಭದಲ್ಲಿ ಪಕ್ಷದ ಬೆನ್ನೆಲುಬಾಗಿರುವಂತಹ ಅಲ್ಪಸಂಖ್ಯಾತ ಕಾರ್ಯಕರ್ತರನ್ನ ಹಿಡಿದುಕೊಳ್ಳಿಕ್ಕೆ ಸಭೆ ನಡೆಸಿ ಒಂದು ಸಂದೇಶವನ್ನ ನೀಡಿದ್ದು ನಮ್ಮ ತಪ್ಪು ಅಂತಾದರೆ ಆ ತಪ್ಪಿಗೆ ಶಿಕ್ಷೆ ಅನುಭವಿಸಲು ನಾವು ತಯಾರಾಗಿದ್ದೇವೆ ಅಂತ ನಾನು ಹೇಳ ಬಯಸ್ತೇನೆ. ನಮ್ಮ ಸಾಮೂಹಿಕ ರಾಜೀನಾಮೆಯನ್ನ ಪಕ್ಷದ ಶಿಸ್ತು ಉಲ್ಲಂಘನೆ ಅಂತ ಹೇಳಿದರು. ನಾನು ಹೇಳ್ತಾ ಇರೋದು ಯಾವ ರೀತಿ ಪಕ್ಷದ ಶಿಸ್ತು ಉಲ್ಲಂಘನೆ ಸರ್? ಇದು ನಮಗೆ ಅನಿವಾರ್ಯವಾಗಿತ್ತು. ನಾವು ಯಾವುದೇ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಈ ರಾಜೀನಾಮೆ ನೀಡಿದ್ದಲ್ಲ. ಇದು ನಮಗೆ ನಮ್ಮ ಅಸ್ತಿತ್ವಕ್ಕೆ ಅನಿವಾರ್ಯವಾದಂತಹ ಸನ್ನಿವೇಶ ನಿರ್ಮಾಣ ಆದ ಸಂದರ್ಭದಲ್ಲಿ ತಾವುಗಳು ಗಮನಿಸಬೇಕು. ಅನೇಕ ಜನ ನಮ್ಮ Congress ನ ಕಾರ್ಯಕರ್ತರು ಹೇಳಿದ ಕೆಲವು ಮಾತುಗಳನ್ನು ನಾನು ಇಲ್ಲಿ ಉಲ್ಲೇಖಿಸ್ತಾ ಬಯಸ್ತಾ ಇದ್ದೇನೆ. ಸುಹಾಸ್ ಶೆಟ್ಟಿಯ ಮರಣದ ಸಂದರ್ಭದ ಹತ್ಯೆಯಾದ ಸಂದರ್ಭದಲ್ಲಿ AJ ಆಸ್ಪತ್ರೆಯ ಬಳಿಗೆ 5-6 ಜನ BJP ಯ ಜನಪ್ರತಿನಿಧಿಗಳು, ಎಲ್ಲ ಪದಾಧಿಕಾರಿಗಳು ಧಾವಿಸ್ತಾರೆ, ಪ್ರಚೋದನಕಾರಿಯಾಗಿ ಮಾತಾಡ್ತಾರೆ, ಆ ಸಮುದಾಯದ ಪರವಾಗಿ ನಾವಿದ್ದೇವೆ ಅಂತ ತೋರಿಸಿಕೊಳ್ತಾರೆ. ಅವರು ಮೆರವಣಿಗೆಯಿಂದ ಭಾಗವಹಿಸ್ತಾರೆ, ನುಡಿನಮನದಲ್ಲಿ ಭಾಗವಹಿಸ್ತಾರೆ, ಬೇಕಾದಂಥ ಪರಿಹಾರದ ವ್ಯವಸ್ಥೆಯನ್ನು ಮಾಡಿಕೊಡ್ತಾರೆ. ಆದರೆ ಅಲ್ಪಸಂಖ್ಯಾತ ಸಮುದಾಯದ ಒಬ್ಬನ ಹತ್ಯೆಯಾದಾಗ 2 ದಿನ ಮೋರ್ಚರಿಯಲ್ಲಿ ಶವ ಕೊಳೆತ ಇದ್ರೂ ಸಹ ಯಾರು ನಾಯಕರು ಭೇಟಿ ಕೊಡಲಿಲ್ಲ. ಈ ಬಗ್ಗೆ ಸಾಂತ್ವನ ಹೇಳುವಂತಹ, ಕನಿಷ್ಠ ಫೋನ್ ಮಾಡಿ ಏನಾಗಿದೆ ಅಂತ ಕೇಳುವಂತಹ ಸೌಜನ್ಯವನ್ನು ಸಹ ತೋರಿಸದ ನಮ್ಮ ನಾಯಕರ ಬಗ್ಗೆ ನಮಗೆ ಬಹಳ ನೋವಿದೆ, ಆಕ್ರೋಶ ಇದೆ. ಕಲಂದರ್ ಶಾಫಿಯನ್ನ ಐಲ್ಯಾಂಡ್ ಆಸ್ಪತ್ರೆಗೆ ತಂದ ಸಂದರ್ಭದಲ್ಲಿ ಸುಮಾರು 2000ದಷ್ಟು ಕಾರ್ಯಕರ್ತರು ನಮ್ಮನ್ನು ಸುತ್ತುವರಿದು, ಈ ಕೊಲೆಗೆ ನೀವೇ ಕಾರಣ, ನಿಮ್ಮನ್ನು ಕೊಲ್ಲಬೇಕು, Congress ನಾಯಕರಾದ ನಿಮ್ಮನ್ನು ಕೊಲ್ಲಬೇಕಿತ್ತು, ಎಲ್ಲಿದ್ದೀರಿ ನೀವು, ನಿಮ್ಮ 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 ಹೆಂಡತಿ ಮಕ್ಕಳಿಗೆ ತಂದೆ ಇಲ್ಲದಾಗೆ, ಹೆಂಡತಿಗೆ ಗಂಡ ಇಲ್ಲದಾಗೆ ಮಾಡಬೇಕು, ವಿಧವೆಯನ್ನಾಗಿ ಮಾಡಬೇಕು, ನಿಮ್ಮ ಮಕ್ಕಳನ್ನು ಅನಾಥ ಮಾಡಬೇಕಿತ್ತು, ಆಗ ಈ ನೋವು ನಿಮಗೆ ಅರ್ಥವಾಗ್ತಿತ್ತು ಅಂತೇಳಿ ಈ ಆಕ್ರೋಶಿತ ಜನ ನಮ್ಮನ್ನು ಕೊಂದು ಹಾಕಲಿಕ್ಕೆ ಮುಂದಾದಾಗ ನಾವು ಈ ರಾಜೀನಾಮೆ ಇಲ್ಲದೆ ಬೇರೆ ನಮಗೆ ದಾರಿ ಯಾವುದಿತ್ತು ಅಂತ ತಾವು ಹೇಳಬೇಕು. ಈ ಅಬ್ದುಲ್ ರಹೀಮ್ನ ಮೃತದೇಹವನ್ನು ದೇರಳಕಟ್ಟೆ ಯೆನೆಪೋಯ ಆಸ್ಪತ್ರೆಗೆ ತಂದ ಸಂದರ್ಭದಲ್ಲಿ ಸೇರಿದಂತಹ ಜನಸ್ತೋಮ ನಮ್ಮ ವಿರುದ್ಧ ತೋರಿಸಿದಂತಹ ಆಕ್ರೋಶ, ಈ ಸರ್ಕಾರದ ಪ್ರತಿನಿಧಿಗಳಾಗಿ ನೀವು ಯಾಕೆ ಬಂದಿದ್ದೀರಿ ಇಲ್ಲಿ? ಈ ಒಂದು ಸರಣಿ ಕೊಲೆಯನ್ನ, ಅಮಾಯಕನ ಕೊಲೆಯನ್ನ ನಿಲ್ಲಿಸಲಿಕ್ಕೆ ಸಾಧ್ಯ ಆಗದಿದ್ರೆ ರಾಜೀನಾಮೆಯನ್ನು ಕಿತ್ತು ಬಿಸಾಡಿ ಅಂತ ಹೇಳಿ ಜನ ಆಕ್ರೋಶಿತರಾಗಿ ನಮ್ಮ ಮೇಲೆ ಎರಗಿದಾಗ ನಮಗೆ ಬೇರೆ ಯಾವ ದಾರಿ ಇತ್ತು ಅಂತ ತಾವು ಹೇಳಬೇಕು. ನಮಗೆ ಯಾವ ಈ ರಾಜೀನಾಮೆಯಿಂದ, ನಮ್ಮ ರಾಜೀನಾಮೆಯಿಂದ ಏನಾದರೂ ಪರಿಣಾಮ ಬೀರಿ ಈ ಒಂದು ವೇಳೆ ಜಿಲ್ಲೆಯಲ್ಲಿ ಶಾಂತಿ ಸುವ್ಯವಸ್ಥೆ ಮಟ್ಟಿಗೆ ಕಠಿಣ ಕಾನೂನು ಕ್ರಮಗಳನ್ನು ಕೈಗೊಂಡು ಎಲ್ಲ ಜಾತಿಯ ಜನ ಪ್ರೀತಿಯಿಂದ ಬರುವ ಹಾಗೆ ಮಾಡಿದರೆ, ಯಾವ ತಾಯಿಯೂ ತನ್ನ ಮಕ್ಕಳನ್ನು ನಿರ್ಭಯವಾಗಿ ಪೇಟೆಗೆ ಕಳಿಸುವುದು, ಶಾಲೆಗೆ ಕಳಿಸುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದ್ರೆ ಅದಕ್ಕೆ ನಾವು ಸಾರ್ಥಕ ಪಡ್ತೇವೆ, ಅದರಿಂದ ನಾವು ತೃಪ್ತರಾಗ್ತೇವೆ. ಒಂದು ಹೇಳ್ತೇನೆ, ಈ ಸರಣಿ ಕೊಲೆಯಲ್ಲಿ ಅದು ಸುಹಾಸನ ತಂದೆ ತಾಯಿ ಅನುಭವಿಸಿದಂತಹ ನೋವು ಇರ್ಬೋದು, ರಹೀಮ್ನ ತಂದೆ ತಾಯಿ ಅನುಭವಿಸಿದ ನೋವು ಇರ್ಬೋದು, ಇದು ಎಲ್ಲ ನೋವುಗಳು ಒಂದೇ, ಇಲ್ಲಿ ಇರುವಂತದ್ದು ಒಂದೇ, ಇಲ್ಲಿರುವಂತದ್ದು ಒಂದೇ. ಈ ಯುವಕರನ್ನ ಸರಿದಾರಿಗೆ ತರುವಲ್ಲಿ ಮತ್ತು ಈ ರೌಡಿಗಳನ್ನ ಔಟ್ಟಹಾಸವನ್ನ ನಿಲ್ಲಿಸುವಲ್ಲಿ ಪೊಲೀಸ್ ಇಲಾಖೆ ಒಂದು ವೇಳೆ ಕಠಿಣ ಕಾನೂನು ಕ್ರಮಗಳನ್ನು ಜರುಗಿಸಿ ಹೆಡೆಮುರಿ ಕಟ್ಟಿದ್ದಲ್ಲಿ ಮತ್ತು ಪ್ರಚೋದನಕಾರಿಯಾಗಿ ಭಾಷಣ ಮಾಡುವವರ ವಿರುದ್ಧ ಕಠಿಣ ಕಾನೂನು ಕ್ರಮಗಳನ್ನು ಕೈಗೊಂಡು ಅವರನ್ನು ಜೈಲಿಗೆ ಹಾಕಿದ್ದಲ್ಲಿ ಖಂಡಿತವಾಗಿ ಈ ಸರಣಿ ಕೊಲೆಗಳು ಬರ್ತಿರ್ಲಿಲ್ಲ ಮತ್ತು ಈ ರಾಜೀನಾಮೆ ನಾವು ನೀಡುವಂತಹ ಪರಿಸ್ಥಿತಿ ಉದ್ಭವಿಸಿರಲಿಲ್ಲ ಎಂಬುದನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಶೋಕಾಸ್ ನೋಟಿಸ್ ವಾಟ್ಸಪ್ ಅಲ್ಲಿ ಜಿಲ್ಲಾ Congress ಪ್ರಧಾನ ಕಾರ್ಯದರ್ಶಿ ಅವರು ಕಳಿಸಿಕೊಟ್ಟಿದ್ದಾರೆ. ನನಗೆ ಶೋಕಾಸ್ ನೋಟ್ ಓದಿದ ಮೇಲೆ ಅದರಲ್ಲಿ ಪಕ್ಷಕ್ಕೆ ರಾಜೀನಾಮೆ ಕೊಟ್ಟಿದ್ದೇನೆ, ಪಕ್ಷದ ಶಿಸ್ತನ್ನು ಉಲ್ಲಂಘಿಸಿದ್ದೇನೆ ಅಂತೆಲ್ಲ ಅದರಲ್ಲಿ ಉಲ್ಲೇಖ ಮಾಡಿದ್ದಾರೆ. ಒಂದಂತೂ ಸ್ಪಷ್ಟ, ಅನೇಕ ಬಾರಿ ಈ ತಾರತಮ್ಯ ನೀತಿ ಇವತ್ತಲ್ಲ, ಪಕ್ಷದಲ್ಲಿ ಪಕ್ಷದ ಅಭ್ಯರ್ಥಿಯ ವಿರುದ್ಧ ನೇರವಾಗಿ ಸ್ಪರ್ಧೆ ಮಾಡಿ ಅಥವಾ ಅಧಿಕೃತ ಅಭ್ಯರ್ಥಿಯನ್ನ ಸೋಲಿಸಿ ರಾಜಾರೋಷಿತವಾಗಿ ಮೆರೆಯುತ್ತಿರುವ ಅನೇಕ ನಾಯಕರಿಗೆ ಇವತ್ತಿಗೂ ಸಹ ನೋಟಿಸ್ ಕೊಡಲಿಕ್ಕೆ ಸಾಧ್ಯ ಆಗಲಿಲ್ಲ. RSSನ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ತಪ್ಪು ಸಂದೇಶವನ್ನು ನೀಡಿದ ಮತ್ತು ಪಕ್ಷದ ಘನತೆ ಗೌರವಕ್ಕೆ ಧಕ್ಕೆ ತಂದಂತಹ ಅನೇಕ ನಾಯಕರು ನಮ್ಮಲ್ಲಿದ್ದಾರೆ. ಅವರ ವಿರುದ್ಧ ಯಾವುದೇ ಕ್ರಮ ಕೈಗೊಳ್ಳಿಲ್ಲ. ಸರ್ಕಾರದ ನಿಲುವನ್ನು ಖಂಡಿಸಿ ಸರ್ಕಾರದ ವಿರುದ್ಧವಾಗಿ ಧ್ವನಿ ಎತ್ತಿದಂತಹ ಅನೇಕ ಜನ ಮುಖಂಡರಿದ್ದಾರೆ. ಅವರಿಗೆ ಹೋಗದ ನೋಟಿಸು ಈ ನಮ್ಮಂಥ ಬಡಪಾಯಿಗಳ ಮೇಲೆ ಬಂದಿದೆ. ಇದು ಗುಬ್ಬಚ್ಚಿಯ ಮೇಲೆ ಬ್ರಹ್ಮಾಸ್ತ್ರ ಅಂತ. ನಾವೇನು ಅಲ್ಲದೊಂದು ಸಾಮಾನ್ಯ ಕಾರ್ಯಕರ್ತರ ಮೇಲೆ ನೋಟಿಸ್ ನೀಡಿ ನಮ್ಮನ್ನು ಗದರಿಸಿರುವಂತದ್ದು ಇದು ಸರಿಯಾದ ಕ್ರಮ ಅಲ್ಲ. ಖಂಡಿತವಾಗಿ ಹೈಕಮಾಂಡ್ ಈ ಬಗ್ಗೆ ಗಮನಿಸ್ತಿದೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಈ ನೋಟಿಸ್ ಬಂದ ಮೇಲೆ ಜಿಲ್ಲೆಯಾದ್ಯಂತ ವ್ಯಾಪಕ ಆಕ್ರೋಶ ನಮ್ಮ ಕಾರ್ಯಕರ್ತರಲ್ಲಿದೆ. ಅನೇಕ ಜನ, ಸಾವಿರಾರು ಜನ ನಿನ್ನೆ ರಾತ್ರಿಯಿಂದ ಫೋನ್ ಕರೆ ಮಾಡಿ, ವಾಟ್ಸಪ್ ಮೂಲಕ ಸಂದೇಶಗಳನ್ನು ಕಳಿಸಿ, ಶಾಹುಲ್ ಹಮೀದ್ರೆ ನೀವು ಪಕ್ಷದ ಶಿಸ್ತನ್ನು ಉಲ್ಲಂಘಿಸಿಲ್ಲ, ಸಮುದಾಯಕ್ಕೆ ಅನ್ಯಾಯ ಆದಾಗ ನೀವು ಅದರ ವಿರುದ್ಧ ಧ್ವನಿ ಎತ್ತಿದ್ದೀರಿ ಮತ್ತು ಎಲ್ಲೂ ಚೌಕಟ್ಟು ಮೀರದೆ ನೀವು ಮಾತಾಡಿದ್ದೀರಿ ಮತ್ತು ನಿಮ್ಮೊಂದಿಗೆ ಯಾವತ್ತೂ ನಾವಿದ್ದೇವೆ, ಆ ನೋಟಿಸನ್ನು ಹಿಂಪಡೆಯುವವರೆಗೂ ಹೋರಾಟ ಮಾಡ್ತೇವೆ, ಆಮೇಲೆ ಯಾವುದೇ ಕಾರಣಕ್ಕೆ ನೀವು ಮಣಿಬಾರದು, ನೀವು ನಿಮ್ಮೊಂದಿಗೆ ಸದಾ ನಾವಿದ್ದೇವೆ, ನೀವು ಎಷ್ಟು ಹೊತ್ತು ಕರೆದು ಬರ್ತೇವೆ ಅಂತೇಳಿ ನಮ್ಮ ಅನೇಕ ಜನ ಕಾರ್ಯಕರ್ತರು, ಪದಾಧಿಕಾರಿಗಳು, ಸ್ನೇಹಿತರು, ಅಭಿಮಾನಿಗಳು, ಹಿತೈಷಿಗಳು ಜಿಲ್ಲೆಯಿಂದ, ರಾಜ್ಯದಿಂದ, ಆಮೇಲೆ ವಿದೇಶದಿಂದಲೂ ನಮಗೆ ಕರೆ ಮಾಡಿ ಈ ಬಗ್ಗೆ ಅವರ ಸಹಕಾರವನ್ನು, ಅವರ ಬೆಂಬಲವನ್ನು ನಮಗೆ ಸೂಚಿಸಿದ್ದಾರೆ. ವಾಸ್ತವಿಕವಾಗಿ ಹೇಳುವುದಾದರೆ ಈಗಾಗಲೇ ನಮ್ಮ ಸಭೆಯ ಬಗ್ಗೆ, ನಮ್ಮ ಯಾವೆಲ್ಲ ಕಾರ್ಯಚಟುವಟಿಕೆಗಳಿತ್ತು ಇದೆಲ್ಲವೂ ಬಟಾ ಬಯಲಾಗಿ ಸಾಮಾಜಿಕ ಜಾಲತಾಣಗಳಲ್ಲಿ, ಪತ್ರಿಕೆಗಳಲ್ಲಿ ಪ್ರಕಟವಾಗಿದೆ. ಯಾವ ಒಂದು ಕಡೆ ಸಹ ನಾವು ಪಕ್ಷದ ವಿರೋಧವಾಗಿ ಮಾತಾಡಿದ್ದಿಲ್ಲ, ಪಕ್ಷದ ಶಿಸ್ತನ್ನು ಉಲ್ಲಂಘಿಸಿದ್ದಿಲ್ಲ. ನಾವು ಕರೆದ ಸಭೆ ಅಲ್ಪಸಂಖ್ಯಾತರಿಗೆ ಆದ ನೋವಿಗೆ ಅವರಿಗೆ ಸಾಂತ್ವನವನ್ನು ನೀಡುವಂಥ ಮತ್ತು ಅವರನ್ನು ಪಕ್ಷದಲ್ಲಿ ಉಳಿಸಿಕೊಳ್ಳುವಂಥ ಪ್ರಯತ್ನ ಆಗಿತ್ತು ಅಷ್ಟೇ ಅಲ್ಲದೆ ಅದೊಂದು ಪಕ್ಷದ ವಿರೋಧ ಕಾರ್ಯಕ್ರಮ ಆಗಿರಲಿಲ್ಲ ಎಂಬುದನ್ನು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಜಿಲ್ಲೆಯಲ್ಲಿ ಸರಣಿ ಕೊಲೆಗಳ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಯ ಕಾರ್ಯವೈಖರಿ ಬಗ್ಗೆ ಜಿಲ್ಲೆಯ ಜನಸಾಮಾನ್ಯರಲ್ಲಿ ಒಂದು ಭಯದ ವಾತಾವರಣ ಮೂಡಿತು. ಮಕ್ಕಳು, ತಾಯಂದಿರು ಮಕ್ಕಳನ್ನು ಪೇಟೆಗೆ ಕಳಿಸುವ ಸ್ಥಿತಿಯಲ್ಲಿರಲಿಲ್ಲ. ಬೆಳಿಗ್ಗೆ ಎದ್ದು ಹೋದ ಮಗ ಮತ್ತೆ ಸಂಜೆ ಮನೆಗೆ ಬರುವುದರಲ್ಲಿ ಸಹ ಒಂಥರ ಆತಂಕ ನಿರ್ಮಾಣವಾಗಿತ್ತು ಜಿಲ್ಲೆಯಲ್ಲಿ. ಯಾವ ಮಕ್ಕಳು ಸರಣಿ ಹೀಗಾಗಿ ಅಮಾಯಕರ ಕೊಲೆಯಾಗಬಾರದು ಎಂಬ ನಿಟ್ಟಿನಲ್ಲಿ ನಮ್ಮ ಕಾಳಜಿ ಇದ್ದುದರಿಂದ ಈ ಸಭೆಯಲ್ಲಿ ಒಂದು ನಿರ್ಧಾರಕ್ಕೆ ಬರಬೇಕು, ಮುಂದೆ ಈ ರೀತಿ ಆಗಬಾರದು ಎಂಬ ಕಾರಣದಿಂದ ನಾವು ಮುಖಂಡರ ಸಭೆಯನ್ನು ಕರೆದಿದ್ದೆವು. ಆ ಮುಖಂಡರ ಸಭೆಯಲ್ಲಿ ಬಂದ ಅಭಿಪ್ರಾಯದ ಪ್ರಕಾರ ಯಾವುದೇ ಕಾರಣಕ್ಕೆ ನಾವು ಇನ್ನು ನಾಯಕರ ಬಳಿ ಹೋಗಿ ಅವರನ್ನು ಹೇಳಿಕೊಳ್ಳಿ ಯಾವುದು ಪ್ರಯೋಜನ ಇಲ್ಲ. 1.5 ಗಂಟೆ ಗೃಹ ಸಚಿವರು, ಉಸ್ತುವಾರಿ ಸಚಿವರಲ್ಲಿ ಮಾತನಾಡಿ ಯಾವುದೇ ನಮಗೆ ಫಲ ಕಾಣಲಿಲ್ಲ. ಇದು ಮತ್ತೆ ಮತ್ತೆ ಈ ಕೊಲೆಗಳು ಮುಂದುವರಿಯುವುದರ ಬಗ್ಗೆ ಆತಂಕ ವ್ಯಕ್ತಪಡಿಸಿದ ನಮ್ಮ ಮುಖಂಡರುಗಳು ಎಲ್ಲರೂ ಸೇರಿ ನಾವಿನ್ನು ಒಂದೇ ನಿರ್ಧಾರಕ್ಕೆ ಬರುವ, ಒಂದು ಸಾಮೂಹಿಕ ರಾಜೀನಾಮೆ ನಮ್ಮ ಪಕ್ಷದ ಹುದ್ದೆಗಳಿಗೆ ನೀಡುವ, ಆಗ್ಲಾದರೂ ಹೈಕಮಾಂಡ್ ಎಚ್ಚೆತ್ತುಕೊಳ್ತದ ನೋಡುವ ಎಂಬ ಬಗ್ಗೆ ಮಾತಾಡಿದರು. ಎಲ್ಲ ಮುಖಂಡರ ಒತ್ತಾಯಕ್ಕೆ ಕಟ್ಟು ಬಿದ್ದು ಕೊನೆಗೂ ಸಹ ಸಾಮೂಹಿಕ ರಾಜೀನಾಮೆ ನಿರ್ಧಾರವನ್ನು ಪ್ರಕಟಿಸಿದೆವು. ಆ ಸಂದರ್ಭದಲ್ಲಿ ನಂತರದ ಬೆಳವಣಿಗೆಗಳು ನಡೆದವು.
ನಮ್ಮ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆ ಸಚಿವರು, ವಿಧಾನ ಪರಿಷತ್ತಿನ ಸದಸ್ಯರುಗಳು, ನಮ್ಮ ಜಿಲ್ಲೆಯ ಮುಖಂಡರುಗಳು ಅನೇಕರು ನಮ್ಮ ಸಂಪರ್ಕಿಸಿ ಈ ಸಭೆ ನಡೆಸದಂತೆ, ಈ ಸಭೆ ಬೇಡ, ರಾಜೀನಾಮೆ ಪ್ರಕಟಿಸುವಂತ ನಿರ್ಧಾರವನ್ನು ಹಿಂದಕ್ಕೆ ಪಡೆಯಿರಿ, ಬೇಡ ಎಂಬುದಾಗಿ ತಿಳಿಸಿದ ಪ್ರಕಾರ ಆ ಸಭೆಯಲ್ಲಿ ಈ ವಿಚಾರವನ್ನು ಮಂಡಿಸುತ್ತಿರುವಾಗಲೇ ತೀವ್ರ ಆಕ್ರೋಶಗೊಂಡ ಪದಾಧಿಕಾರಿಗಳು ಮತ್ತು ನಮ್ಮ ಕಾರ್ಯಕರ್ತರು ಯಾವುದೇ ಕಾರಣಕ್ಕೆ ನಾವು ಪ್ರಕಟಿಸಿದ ನಿರ್ಧಾರವನ್ನು ಹಿಂತೆಗೊಳ್ಳಕ್ಕೆ ಬಾರದು, ಇವತ್ತೇ ರಾಜೀನಾಮೆಯನ್ನು ನೀಡಬೇಕು, ನಮ್ಮ ಆ ರೀತಿಯ ಪರಿಸ್ಥಿತಿ ಒತ್ತಡಕ್ಕೆ ನಾವು ಸಿಲುಕಿದೆವು ಮತ್ತು ಕಾರ್ಯಕರ್ತರನ್ನು ಸಮಾಧಾನಪಡಿಸಲಿಕ್ಕೆ ನಮ್ಮಿಂದ ಸಾಧ್ಯವಾಗದೆ ಕೊನೆಗೂ ನಾವು ನಿರ್ಧಾರವನ್ನು ಪ್ರಕಟಿಸಿದ್ದೇವೆ. ನಮ್ಮ ನಿರ್ಧಾರ ಅಚಲವಾಗಿತ್ತು. ಯಾಕೆಂತ ಹೇಳಿದರೆ ಇದು ಉದ್ದೇಶ ಒಂದೇ, ಈ ಜಿಲ್ಲೆಯಲ್ಲಿ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡಲಿಕ್ಕೆ ನಮ್ಮ ಸರ್ಕಾರ ಗಂಭೀರವಾದ ಕ್ರಮಗಳನ್ನು ಕೈಗೊಳ್ಳಲೇಬೇಕು. ಇಲ್ಲದಿದ್ದರೆ ಈ ಜಿಲ್ಲೆಯಲ್ಲಿ ಬದುಕಲಿಕ್ಕೆ ಸಾಧ್ಯ ಇಲ್ಲ, ಈ ಜಿಲ್ಲೆಯನ್ನು ಕಾಪಾಡಲಿಕ್ಕೆ ಸಾಧ್ಯವಿಲ್ಲ ಎಂಬ ನಿರ್ಧಾರಕ್ಕೆ ಜನ ಬಂದಾಗಿದೆ. ಅದಕ್ಕಾಗಿ ನಾವು ಈ ಸಭೆಯನ್ನು ಆಯೋಜಿಸಿದ್ದೇವಲ್ಲದೆ ಇದು ಪಕ್ಷದ ಆ ಸಭೆಯಲ್ಲಿ ಪಕ್ಷದ ವಿರುದ್ಧವಾಗಲಿ, ಸರ್ಕಾರದ ವಿರುದ್ಧವಾಗಲಿ, ಪಕ್ಷದ ನಾಯಕರ ವಿರುದ್ಧವಾಗಲಿ ಒಂದೇ ಒಂದು ಮಾತಾಡಿದ್ದಿಲ್ಲ. ಆ ಪಕ್ಷದ ಆ ವೇದಿಕೆಯಲ್ಲಿ ನಾವು ಮಾತಾಡಿಸಿ ನಮ್ಮ ನೋವನ್ನು ತೋಡಿಕೊಂಡಿದ್ದೇವೆ ಅಷ್ಟಲ್ಲದೆ ಬೇರೆ ಏನನ್ನೂ ಆ ಸಭೆಯಲ್ಲಿ ನಾವು ವ್ಯಕ್ತಪಡಿಸಿಲ್ಲ. ಹಾಗಾಗಿ ನಾವು ಪಕ್ಷದ ವಿರುದ್ಧ, ಪಕ್ಷದ ಶಿಸ್ತನ್ನು ಉಲ್ಲಂಘಿಸಿದೆ ಎಂಬುದು ಉಲ್ಲೇಖ ಮಾಡಿರುವುದು ಖಂಡಿತ ಸರಿಯಲ್ಲ ಎಂಬುದು ನಮ್ಮ ಅಭಿಪ್ರಾಯ. ನಾವು ಇವತ್ತಿಗೂ ನಮ್ಮ ನಾಯಕರಿಗೆ ಗೌರವವನ್ನು ಕೊಡ್ತಾ ಇದ್ದೇವೆ. ಪಕ್ಷದ ಶಿಸ್ತಿನಿಂದ ನಾವು ಶಿಸ್ತನ್ನು ಯಾವತ್ತೂ ಉಲ್ಲಂಘಿಸುವುದಿಲ್ಲ, ಮುಂದೆಯೂ ಉಲ್ಲಂಘಿಸುವುದಿಲ್ಲ. ನಾವು ಪಕ್ಷಕ್ಕೆ ರಾಜೀನಾಮೆ ಕೊಟ್ಟಿದ್ದೀರಿ ಎಂಬುದಾಗಿ ನೋಟಿಸ್ನಲ್ಲಿ ತಿಳಿಸಲಾಗಿದೆ. ಪಕ್ಷಕ್ಕೆ ರಾಜೀನಾಮೆ ಕೊಡುವಂತಹ ಕಾರ್ಯಕರ್ತರು ನಾವಲ್ಲ, ಯಾವತ್ತೂ ಸಹ ಪಕ್ಷದ ಶಿಸ್ತನ್ನು ಯಾವತ್ತೂ ಮೀರಿದವರಲ್ಲ ಮತ್ತು ಪಕ್ಷದ ಶಿಸ್ತಿನ ಸಿಪಾಯಿಗಳಾಗಿ ಪಕ್ಷದ ಸೋತಾಗಲೂ ಗೆದ್ದಾಗಲೂ ಪಕ್ಷದೊಂದಿಗೆ ಇದ್ದವರು ಮತ್ತು ಪಕ್ಷದ ಋಣ ನಮ್ಮ ಮೇಲಿದೆ. ಖಂಡಿತವಾಗಿ ಪಕ್ಷದ ಋಣ ನಮ್ಮ ಮೇಲಿದೆ. ಅನೇಕ ಪಕ್ಷದಿಂದಾಗಿ ನಾವು ಈ ಹಂತಕ್ಕೆ ನಾವು ಮುಟ್ಟಿದ್ದೇವೆ ಎಂಬ ಒಂದು ನೆನಪು ನಮ್ಮಲ್ಲಿ ಇದೆ. ಅದನ್ನು ಇಟ್ಟುಕೊಂಡೇ ನಾವು ಮಾತಾಡಿದ್ದೇವೆ. ನಾವು ಪಕ್ಷದ ನಾಯಕರ ವಿರುದ್ಧವಾಗಲಿ, ಹೈಕಮಾಂಡ್ನ ವಿರುದ್ಧವಾಗಲಿ ಯಾವುದೇ ಪ್ರತಿಭಟನೆಯನ್ನು ಮಾಡಿಲ್ಲ. ಮತ್ತು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ, ನಾವು ಒಂದು ವೇಳೆ ನೋಟಿಸ್ ಕೊಟ್ಟು ನಮ್ಮ ಮೇಲೆ ಶಿಸ್ತು ಕ್ರಮ ಕೈಗೊಂಡು ಉಚ್ಚಾಟಿಸಿದರೂ ನಾನು ಅದನ್ನು ಸ್ವಾಗತ ಮಾಡ್ತೇನೆ. ಯಾಕೆಂತ ಹೇಳಿದರೆ ನಮ್ಮನ್ನು ಪಕ್ಷದಿಂದ ಉಚ್ಚಾರಿಸಬಹುದು, ಆದರೆ ಪಕ್ಷಕ್ಕೆ ಮತ ಹಾಕುವ ನಮ್ಮ ಹಕ್ಕನ್ನು ಕಸಿದುಕೊಳ್ಳಲು ಮಾತ್ರ ಯಾರಿಂದಲೂ ಸಾಧ್ಯ ಇಲ್ಲ. ಅಂದರೆ ಈ ಪಕ್ಷವನ್ನು ಹುಟ್ಟಿನಿಂದ ಈ ಪಕ್ಷವನ್ನು ಅಪ್ಪಿಕೊಂಡು ಬಂದವರು ಮತ್ತು ಸಾಯುವವರೆಗೆ ಈ ಪಕ್ಷದಲ್ಲೇ ಇರುವಂತಹ ಕಾರ್ಯಕರ್ತರು ನಾವು. ಆದ ಕಾರಣ ಪಕ್ಷಕ್ಕೆ ಮತ ಹಾಕುವ ಹಕ್ಕನ್ನು ಯಾರಿಂದಲೂ ಕಿತ್ತುಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ ಎಂಬ ಒಂದು ಸಂದೇಶವನ್ನು ಸಹ ಈ ಮೂಲಕ ನಾನು ಕೊಡಲಿಕ್ಕೆ ಬಯಸ್ತಾ ಇದ್ದೇನೆ. ಹೈಕಮಾಂಡ್ ಮಧ್ಯಪ್ರವೇಶ ಮಾಡಿ ಜಿಲ್ಲೆಯ Congress ಕಾರ್ಯಕರ್ತರಿಗೆ, ಮುಖ್ಯವಾಗಿ ಅಲ್ಪಸಂಖ್ಯಾತ ಸಮುದಾಯಕ್ಕಾದ ನೋವನ್ನು ಕೇಳಬಹುದು, ಆಲಿಸಬಹುದು ಮತ್ತು ಇದಕ್ಕೆ ಸೂಕ್ತ ಪರಿಹಾರ ಕಾಣಬಹುದು ಎಂಬ ನಿರೀಕ್ಷೆಯಲ್ಲಿದ್ದೇವೆ. ನಮ್ಮ ಶೋಕಾಸ್ ನೋಟಿಸ್ನಲ್ಲಿ ತಿಳಿಸಿದಾಗೆ ಇದು ಪಕ್ಷಕ್ಕೆ ಮುಜುಗರ ಉಂಟು ಮಾಡಿದೆ ಎಂಬ ಅಂಶವನ್ನು ಅದರಲ್ಲಿ ಉಲ್ಲೇಖಿಸಿದ್ದಾರೆ. ಇದರಲ್ಲಿ ಪಕ್ಷದಲ್ಲಿ ಮುಜುಗರ ಉಂಟು ಮಾಡುವಂತಹ ಯಾವ ಕೃತ್ಯಗಳೂ ಅಲ್ಲಿ ನಡೆದಿಲ್ಲ ಮತ್ತು ಆಕ್ರೋಶಿತರಾದ ಜನ ಆಗ್ರಹಿಸಿದ್ದು ಒಂದೇ, ರಾಜೀನಾಮೆ ಕೊಡಿ, ಯಾರೂ ಸಹ ನಮ್ಮ ಮೇಲೆ ರೇಗಿ ಬಿದ್ದಿದ್ದಿಲ್ಲ ಮತ್ತು ಅದೆಲ್ಲವೂ Congress ಪಕ್ಷದ ಕಾರ್ಯಕರ್ತರಾಗಿದ್ದರು ಎಂಬುದು ಸಹ ಬಹಳ ಸ್ಪಷ್ಟವಾಗಿ ನಾನು ಹೇಳಬಯಸ್ತಾ ಇದ್ದೇನೆ. ಇತರ ಸಂಘಟನೆಯ ಯಾವ ಕಾರ್ಯಕರ್ತರು ಆ ಸಭೆಯಲ್ಲಿ ಭಾಗವಹಿಸಿದ ಬಗ್ಗೆ ಯಾರಿಗಾದರೂ ಅಂತಹ ಕಾರ್ಯಕರ್ತರು ಭಾಗವಹಿಸಿದ ಫೋಟೋಗಳಿದ್ದರೆ ನಮಗೆ ದಯವಿಟ್ಟು ಅದನ್ನು ಹಂಚಿಕೊಳ್ಬೇಕು ಅಂತ ಈ ಸಂದರ್ಭದಲ್ಲಿ ನಾನು ವಿನಂತಿ ಮಾಡ್ತಾ ಇದ್ದೇನೆ. ಮತ್ತು ಯಾವುದೇ ತಪ್ಪು ಸಂದೇಶಗಳನ್ನು ಯಾರು ಭಾವಿಸಬೇಡಿ. ಮತ್ತು ನಮ್ಮೊಂದಿಗೆ ಇದ್ದು, ಕೆಲವೊಮ್ಮೆ ನಮ್ಮೊಂದಿಗೆ ಇದ್ದು ಅನಿವಾರ್ಯ ಕಾರಣಗಳಿಂದ, ಬೇರೆ ಬೇರೆ ಒತ್ತಡಗಳಿಂದ ಕೆಲವು ನಾಯಕರು ನಮ್ಮ ಹತ್ರ ಭಾಗವಹಿಸಲಿಕ್ಕೆ ಸಾಧ್ಯ ಆಗದಿದ್ದರೂ ಸಹ ಅವರು ಫೋನ್ ಕರೆಯ ಮುಖಾಂತರ ನಮ್ಮಲ್ಲಿ ಮಾತಾಡಿದ್ದಾರೆ, ನಮ್ಮನ್ನು ಸಂಪರ್ಕಿಸಿದ್ದಾರೆ, ಬರಲಿಕ್ಕೆ ಆಗ್ತಾ ಇಲ್ಲ, ಆಮೇಲೆ ನಿಮ್ಮೊಂದಿಗೆ ನಾವಿದ್ದೇವೆ, ಹೀಗೆಲ್ಲ ನಮಗೆ ಭರವಸೆಯನ್ನು ತುಂಬಿದವರಿದ್ದಾರೆ. ಆಮೇಲೆ ಕೆಲವೊಮ್ಮೆ ಹೀಗೆ ಮಾಡುವಂತ ಹೇಳಿ ಯೂಟರ್ನ್ ಹೊಡೆದವರು ಇದ್ದಾರೆ, ನಿಮ್ಮೊಂದಿಗೆ ನಾವಿದ್ದೇವೆ, ನಾನು ಮೊದಲಾಗಿ ರಿಸೈನ್ ಮಾಡ್ತೇನೆ, ಪ್ರಪ್ರಥಮವಾಗಿ ನಾನೇ ರಿಸೈನ್ ಮಾಡ್ತಿದ್ದೇನೆ, ತಗೊಳ್ಳಿ ಅಂತ ಹೇಳಿ ರೆಸಿಗ್ನೇಷನ್ ಲೆಟರ್ ಬರೆದುಕೊಟ್ಟಂತ KPCC ಕಾರ್ಯದರ್ಶಿಗಳಿದ್ದಾರೆ, ಜಿಲ್ಲಾ Congress ಪದಾಧಿಕಾರಿಗಳು ಅನೇಕ ಜನ ಇದ್ದಾರೆ. ಕೆಲವೊಮ್ಮೆ ಅವರೆಲ್ಲ ಕೊನೆಯ ಕ್ಷಣದಲ್ಲಿ ಯೂಟರ್ನ್ ಹೊಡೆದದ್ದು ಸಹ ಇದೆ. ಆದರೆ ಒಟ್ಟು ಇದರಲ್ಲಿ ಈ ಜಿಲ್ಲೆಯ ಪದಾಧಿಕಾರಿಗಳು, Congress ನ ಕಾರ್ಯಕರ್ತರು, ಅದು ಬೂತ್ ಮಟ್ಟದಿಂದ ರಾಜ್ಯ ಮಟ್ಟದವರಿನ ಪದಾಧಿಕಾರಿಗಳ ಎಲ್ಲರೂ ರಾಜೀನಾಮೆಗೆ ನಾವು ಬದ್ಧವಾಗಿದ್ದೆಂಬ ಆಗ್ರಹಿಸಿದ ಕಾರಣ ಈ ಸಭೆಯನ್ನು ನಾವು ಏರ್ಪಡಿಸಲಿಕ್ಕೆ ಸಾಧ್ಯ ಆಯಿತು. ಪಕ್ಷದ ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷನಾಗಿ ಅಲ್ಪಸಂಖ್ಯಾತ ಸಮುದಾಯದ ನೋವಿಗೆ ಧ್ವನಿಯಾಗುವುದು ನನ್ನ ಕರ್ತವ್ಯ ಅಂತ ಭಾವಿಸಿಕೊಂಡು ಮತ್ತು ಈ ನೋವನ್ನು ಸಂಬಂಧಪಟ್ಟ ನಾಯಕರಿಗೆ ಮುಟ್ಟಿಸುವಂಥದ್ದು ನನ್ನ ಕರ್ತವ್ಯ ಆಗಿರುವುದರಿಂದ ಆ ಸಭೆಯನ್ನು ಕರೆದೆ. ಆ ಸಭೆಗೆ ಇಡೀ ಜಿಲ್ಲೆಯ ಎಲ್ಲ ಮುಖಂಡರನ್ನು ನಾನು ಸಂಪರ್ಕಿಸಿದ್ದೆ. ಅದು ಪ್ರತ್ಯೇಕವಾಗಿ ಉಳ್ಳಾಲ ಒಂದು ಕ್ಷೇತ್ರವನ್ನು ಬಿಟ್ಟು ಮತ್ತೆ ಬೇರೆ ಕ್ಷೇತ್ರದಿಂದಲ್ಲ, ಉಳ್ಳಾಲ ಕ್ಷೇತ್ರದಿಂದಲೂ ಅಲ್ಪಸಂಖ್ಯಾತರು ಅಧಿಕ ಸಂಖ್ಯೆಯಲ್ಲಿರುವಂಥ ಉಳ್ಳಾಲ ಕ್ಷೇತ್ರದಿಂದಲೂ ಎಲ್ಲ ನಾಯಕರನ್ನು ಸಭೆಗೆ ಕರೆದಿದ್ದೆ. ಬಂದಂಥ ಎಲ್ಲ ನಾಯಕರು ನಮಗೆ ಪ್ರತಿಯೊಬ್ಬರು ಸಹ ಸಂಪರ್ಕಿಸಿದಾಗ ನೀವು ಇಟ್ಟಂಥ ಹೆಜ್ಜೆ ಇದು ಸರಿಯಾಗಿದೆ, ನಾವು ಇದನ್ನು ಬಿಸಿ ಮುಟ್ಟಿಸದಿದ್ದರೆ ಮತ್ತೆ ಈ ಜಿಲ್ಲೆಯಲ್ಲಿ ಪಕ್ಷವನ್ನು ಕಟ್ಟಲಿಕ್ಕೆ ಕಷ್ಟ ಇದೆ, ಯಾವ ಮನೆಗಳು ಮತಯಾಚನೆ ಹೋಗಿ ಮಾಡಲಿಕ್ಕೆ ಸಾಧ್ಯ ಇಲ್ಲ, ತೆರಳುವಂತಿಲ್ಲ, ಮಸೀದಿಗೆ ಹೋದಾಗ ಆಮೇಲೆ ಮದುವೆಗಳಿಗೆ ಹೋದಾಗಲೆಲ್ಲ ನಮ್ಮ ಕಾರ್ಯಕರ್ತರು ನಮ್ಮ ಪ್ರಶ್ನೆ ಮಾಡ್ತಾರೆ, ಇದಕ್ಕೆ ಉತ್ತರಿಸಲು ಸಾಧ್ಯ ಆಗ್ತಾ ಇಲ್ಲ ಅಂತ ಎಲ್ಲ ನಮ್ಮ ಮುಖಂಡರಿಗೆಲ್ಲ ಅಲವತ್ತುಕೊಂಡ್ರು. ಹಾಗಾಗಿ ಈ ಸಭೆಯನ್ನು ನಾನು ಕರೆದಿದ್ದೆ. ಅಲ್ಲದೆ ಯಾವ ನಾಯಕರನ್ನು ದೂರುವಂಥದ್ದಾಗಲಿ ಅಥವಾ ನಮ್ಮ ನಾಯಕರಿಗೆ ನೋವು ಮಾಡುವಂಥದ್ದಾಗಲಿ ಅವರ ಗೌರವಕ್ಕೆ ಚ್ಯುತಿ ತರುವಂಥ ಕೆಲಸವನ್ನು ನಾವು ಯಾವತ್ತೂ ಮಾಡಿಲ್ಲ. ನಿನ್ನೆ ರಾತ್ರಿ ನಮ್ಮ ವಿದೇಶದಿಂದ ಒಬ್ಬ ಸ್ನೇಹಿತರೊಬ್ಬರು ಕರೆ ಮಾಡಿ, ಫೋನ್ ಕರೆ ಮಾಡಿ, ಶಾಹುಲ್ ಹಮೀದ್ರೆ ನಾವು ಸ್ನೇಹಿತರೆಲ್ಲ ಒಟ್ಟಿಗೆ 4 ಜನ ಇದ್ದೇವೆ, ಈ ಬಗ್ಗೆ ಎಲ್ಲ ಬಾರಿ ನಿಮ್ಮ ಶೋಕಾಸ್ ನೋಟಿಸ್ನ ಬಗ್ಗೆ ಚರ್ಚೆ ಆಗ್ತಾ ಇದೆ ಮತ್ತು ನಾವು ನಿರಂತರವಾಗಿ ನಿಮ್ಮ ಕಳೆದ ಕೆಲವು ದಿನಗಳಲ್ಲಿ ನೀವು ಮಾಡುತ್ತ ಹೋರಾಟದಲ್ಲಿ ನಾವು ಗಮನಿಸ್ತಾ ಇದ್ದೇವೆ ಮತ್ತು ಈ ಬಗ್ಗೆ ನೀವು ಏನು ಹೇಳಿಕ್ಕಿದ್ದೀರಿ ಅಂತ ಹೇಳುವಾಗ ನಾನು ಕೆಲವೊಂದು ವಿಚಾರಗಳನ್ನು ಅವರಿಗೆ ಖಾಸಗಿಯಾಗಿ ನಾನು ಹಂಚಿಕೊಂಡಿದ್ದೆ. ಕೆಲವು ವಿಚಾರಗಳನ್ನು ನಾನು ಹೇಳಿದ್ದೆ. ಆದರೆ ಅದನ್ನು ಯಾರೋ ಅದನ್ನು ಹೊರಗಡೆ ಜಾಲತಾಣದಲ್ಲಿ ಹರಿಯಬಿಟ್ಟಿದ್ದಾರೆ. ನಿಜಕ್ಕೂ UT Khader ನಮ್ಮ ನಾಯಕರು, ಅವರ ಬಗ್ಗೆ ನಮಗೆ ಗೌರವ ಇದೆ ಮತ್ತು ನಮ್ಮ ಎಲ್ಲ ಬೆಳವಣಿಗೆಗಳಲ್ಲಿ ನಮಗೆ ಅವರು ಸಹಕಾರ ನೀಡಿದವರು. ಮತ್ತು ಇದು ಖಾದರ್ ಒಬ್ಬರ ಸಮಸ್ಯೆ ಅಲ್ಲ, ಖಾದರ್ ಒಬ್ಬರ ಕ್ಷೇತ್ರದ ಸಮಸ್ಯೆ ಅಲ್ಲ, ಇಡೀ ಜಿಲ್ಲೆಯ ಸಮಸ್ಯೆಯಾಗಿದೆ. ನಿಟ್ಟಿನಲ್ಲಿ ನಾನು ಮಾತಾಡಿದ್ದು ಹೌದು. ಮತ್ತು Congress ಕಾರ್ಯಕರ್ತ ಮುಸ್ಲಿಂನ ಮುಖಂಡರಲ್ಲಿರುವಂತಹ ಅಸಮಾಧಾನ ಅನೇಕ ಜನ ಹೇಳಿಕೊಳ್ಳುವುದನ್ನು ನಾನು ಅವರೊಂದಿಗೆ ಹಂಚಿಕೊಂಡಿದ್ದೆ ಅಷ್ಟೇ.